ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, ವಾಟ್ಸಪ್ನಲ್ಲಿ ಈಗಿರುವಂಥ ಆಪ್ಷನ್, ಈಗ ಸ್ಟೇಟಸ್ ಯಾರೊಂದು ಸ್ಟೇಟಸ್ ಇಕ್ಕಿರಂತ ತಿಳ್ಕೊಳ್ಳಿ. ನಿಮ್ಮೊಂದು ಫ್ರೆಂಡ್ ಒಂದು ಐದು ಜನ ಫ್ರೆಂಡ್ ಸ್ಟೇಟಸ್ ಇಕ್ಕಿದ್ದಾರೆ. ಆ ಒಂದು ಸ್ಟೇಟಸ್ನ ನೀವು ಐದು ಸ್ಟೇಟಸ್ ನೋಡಿದರೆ ಮತ್ತೆ ಆ ಒಂದು ಐದು ಸ್ಟೇಟಸ್ ಇಕ್ಕಿರ್ತೀರ, ಆ ಇಕ್ಕಿರ್ತೀರ ನಿಮ್ಮೊಂದು ಫ್ರೆಂಡ್ ಇಕ್ಕಿರ್ತಾರ. ಆ ಒಂದು ಐದು ಸ್ಟೇಟಸ್ ನೀವು ನೋಡಿದರೆ ಅದು ನೋಡಿರ್ತೀರ. ಆದರೆ ಇನ್ನೊಂದು ಸಲ ನೋಡಬೇಕಂದ್ರೆ ಅಲ್ಲಿ ಆಪ್ಷನ್ ಇರಲ್ಲ. ನಿಮ್ಮೊಂದು ಫ್ರೆಂಡ್ ಸ್ಟೇಟಸ್ ಇಕ್ಕಿರುವಂಥ ಆಪ್ಷನ್ ಮತ್ತೆ ನೋಡ್ಬೇಕಂದ್ರೆ ಅಲ್ಲಿ ಆ ಅಷ್ಟು ಸ್ಟೇಟಸ್ ನೋಡಿದ ತಕ್ಷಣನೇ ಆ ಸ್ಟೇಟಸ್ ಒಂದೊಂದು ಅಷ್ಟು ಹೋಗ್ಬಿಡುತ್ತೆ. ಆ ಒಂದು ಸ್ಟೇಟಸ್ ಇಕ್ಕಿರುವಂಥ ಸ್ಟೇಟಸ್ನ ನೋಡಿ ಮತ್ತೊಂದು ಸಲ ನೋಡಬೇಕು ಅಂದರೆ ಅದು ಯಾವ ಒಂದು ಆಪ್ಷನ್ನಿಂದ ನೋಡೋದಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ ಫ್ರೆಂಡ್ ಬನ್ನಿ ಫ್ರೆಂಡ್ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ನಮ್ಮ ಪ್ರೆಸ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಅಲಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್ ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್. ಫ್ರೆಂಡ್, ಮೊದಲಿಗೆ ನಾನೊಂದು ವಾಟ್ಸಪ್ ಓಪನ್ ಮಾಡ್ಕೊತೀನಿ. <clears throat> ವಾಟ್ಸಪ್ನಲ್ಲಿ ಯಾವುದೋ ಒಂದು ಸ್ಟೇಟಸ್ ಸಿಕ್ಕಿಲ್ಲ. ಆಲ್ರೆಡಿ ನನ್ನೊಂದು ಫ್ರೆಂಡ್ಸ್ ಒಂದು ಹತ್ತು ಹದಿನೈದು ಸ್ಟೇಟಸ್ ಸಿಕ್ಕಿದ್ರು, ನಾನು ನೋಡಿದ್ದೀನಿ. ನೋಡಿದ ತಕ್ಷಣವೇ ಈ ರೀತಿ ಬರುತ್ತೆ. ಆ ಒಂದು ಸ್ಟೇಟಸ್ ಮತ್ತೆ ನೋಡ್ಬೇಕಂದ್ರೆ ಇಲ್ಲಿ ಕೆಳಗಡೆ ಬಾಣದ ಮಾರ್ಕ್ ಇರುತ್ತೆ ನೋಡ್ಕೊಳ್ಳಿ, <clears throat> ವ್ಯೂಸ್ಟುಡ್ ಅಪ್ಡೇಟ್ಸ್ ಅಂತ ಇರುತ್ತೆ ನೋಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನೋಡ್ಕೊಳ್ಳಿ, ನೋಡಿರುವಂಥ ಸ್ಟೇಟಸ್ ಇಲ್ಲೆಲ್ಲೋ ಇರುತ್ತೆ ಫ್ರೆಂಡ್. ನಾನು ನೋಡಿರುವಂಥ ಸ್ಟೇಟಸ್ ಎಲ್ಲನೂ ಕೂಡ ಇಲ್ಲಿರುತ್ತೆ. ಯಾರಾದರೂ ಮತ್ತೆ ಸ್ಟೇಟಸ್ ಇಕ್ಕಿದ್ರೆ <clears throat> ಇಲ್ಲಿ ಹೋಮ್ ಪೇಜಲ್ಲಿ ಓಪನ್ ಆಗುತ್ತೆ ನನಗೆ. ಒಂದು ನಿಮಿಷ, ಇಲ್ಲಿ ಹೋಮ್ ಪೇಜಲ್ಲಿ ಓಪನ್ ಆಗುತ್ತೆ. ಯಾರೋ ಹೊಸ್ದು ಇಕ್ಕಿದ್ರೆ ಆ ಒಂದು ಸ್ಟೇಟಸ್ ನೋಡಿದರೆ ಮತ್ತೆ ತಿರ್ಗಾ ಹೀಗೆ ಆಗುತ್ತೆ. ಆ ಹಳೆಯ ಸ್ಟೇಟಸ್ನ ನೋಡಬೇಕು ಅಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಎಲ್ಲ ಸ್ಟೇಟಸ್ ಕೂಡ ಹೀಗೆ ಬರುತ್ತೆ ಫ್ರೆಂಡ್. ಇದು ಯಾಕೆ ಹೇಳ್ತೇನೆ ಅಂದರೆ ಭಾಳ ಜನ ಏನು ಮಾಡ್ತಾರೆ ಅಂದರೆ ಇಕ್ಕಿರುವಂಥ ಸ್ಟೇಟಸ್ ನೋಡ್ತಾರೆ, ಮತ್ತು ತಿರ್ಗಾ ಇನ್ನೊಂದು ಸಲ ಅವರು ಸ್ಟೇಟಸ್ ನೋಡಬೇಕಂದ್ರೆ ಇಲ್ಲಿ ಆಪ್ಷನ್ ಕಾಣ್ತಿರಲ್ಲ. ಹಾಗಾಗಿ ನೀವು ಮತ್ತೆ ಹಳೆಯದು ಇಪ್ಪತ್ನಾಲ್ಕು ಅವರಲ್ಲಿ ಸ್ಟೇಟಸ್ ಹೋಗುತ್ತೆ. ಯಾವಾಗಾದರೂ ಆ ಸ್ಟೇಟಸ್ ಇಕ್ಕಿರುವಂಥ ಆಪ್ಷನ್ ಹೋಗ್ಬಿಡುತ್ತೆ ಇಪ್ಪತ್ನಾಲ್ಕು ಅವರಲ್ಲಿ. ಆದರೆ ನೀವು ನೋಡಿ ಐದು ನಿಮಿಷ ಒಂದು ತಾಸು ಆಯಿತು, ಮತ್ತು ಅದನ್ನ ಸ್ಟೇಟಸ್ ನೋಡಬೇಕಂದ್ರೆ ಈ ಒಂದು ಆಪ್ಷನ್ ಕ್ಲಿಕ್ ಮಾಡಿದರೆ ಎಲ್ಲ ಸ್ಟೇಟಸ್ ನೀವು ನೋಡಿರುವಂಥ ಸ್ಟೇಟಸ್ನ ಮತ್ತೊಂದು ಸಲ ನೋಡ್ಬೋದು ಫ್ರೆಂಡ್. ಹೊಸದೇನಾದರೂ ಸ್ಟೇಟಸ್ ಸಿಕ್ಕಿದ್ರೆ ಇಲ್ಲೇ ಬರುತ್ತೆ, ಹೋಮ್ ಪೇಜಲ್ಲೇ ಬರುತ್ತೆ, ನೀವು ನೋಡ್ಕೋಬೋದು ಫ್ರೆಂಡ್. ಫ್ರೆಂಡ್, ಈ ಒಂದು ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸುತ್ತಾ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವೀಡಿಯೋ ಸಿಗೋಣ. Take care, bye.